ಹಲೋ ಎವ್ರಿವನ್, 35ನೇ ಪ್ರಶ್ನೆಯನ್ನ ನೋಡೋಣ. ವಿದ್ಯುತ್ ಮಂಡಲದಲ್ಲಿ ವಿಭವಾಂತರ, ವಿದ್ಯುತ್ ಪ್ರವಾಹ ಮತ್ತು ರೋಧದ ನಡುವಿನ ಸಂಬಂಧವನ್ನು ತೋರಿಸುವ ಸರಿಯಾದ ಸೂತ್ರ. ವಿಭವಾಂತರ ಅಂದ್ರೆ ವಿ, ವಿದ್ಯುತ್ ಪ್ರವಾಹ ಅಂದ್ರೆ ಐ ಮತ್ತು ರೋಧ ಅಂತ ಅಂದ್ರೆ ಆರ್. ಇದು ಮೂರರ ನಡುವಿನ ಸಂಬಂಧವನ್ನ ನಾವು ಓಮ್ಸ್ನ ನಿಯಮ ಅಂತ ಕರಿತೀವಿ. ಅದರ ಸೂತ್ರ ವಿ ಸಮ IR. ಈ ಸೂತ್ರ ಎಲ್ಲಿದೆಯೋ ಅದು ಸರಿಯಾದಂತಹ ಆಯ್ಕೆ ಆಗಿರುತ್ತೆ. ಸೊ ನಾವು ಗಮನಿಸಿದ್ರೆ ಮೊದಲನೇ ಆಯ್ಕೆಯಲ್ಲಿ ಐ ಸಮ ಆರ್ ಬೈ ವಿ ಅಂತ ಇದೆ. ಸೊ ಇದು ಸರಿಯಾದ ಉತ್ತರ ಅಲ್ಲ. ಆಪ್ಷನ್ ಬಿ ಅಲ್ಲಿ ಐ ಸಮ we are ಅಂತ ಇದೆ. ನಾವು ಈ ಒಂದು ಸೂತ್ರವನ್ನ, ಓಮ್ನ ನಿಯಮವನ್ನ ಐಗೆ ಬರ್ಕೊಂಡ್ರೆ ವಿ ಬೈ ಆರ್ ಅಂತ ಆಗತ್ತೆ ಹೊರತು we are ಅಂತ ಆಗಲ್ಲ. ಸೊ ಇದು ಕೂಡ ಅಲ್ಲ. ಇನ್ನು ಮೂರನೇ ಆಯ್ಕೆ ಕೂಡ ಅಲ್ಲ. ನಾಲ್ಕನೇ ಆಯ್ಕೆ ಸರಿಯಾದಂತಹ ಆಯ್ಕೆ. ನಾವು ಈ ಸೂತ್ರವನ್ನ, ಈ ಓಮ್ನ ನಿಯಮವನ್ನೇ ಆರ್ಗೆ ಬರ್ಕೊಂಡ್ರೆ, ರೋಧಕ್ಕೆ ಬರ್ಕೊಂಡ್ರೆ ಅದು ವಿ ಬೈ I ಅಂತ ಆಗತ್ತೆ. ಹಾಗಾಗಿ ಇದು ಈ ಮೂರು ಅಂಶಗಳಿಗಿರುವಂತಹ ಸಂಬಂಧವನ್ನ ತೋರಿಸುವಂತಹ ಸೂತ್ರ. ಸೊ ಸರಿಯಾದ ಆಯ್ಕೆ ಆಪ್ಷನ್ ಡಿ.